ಸಿಕ್ಕಿಂ ರಾಜ್ಯದ ಯಾವ ಸಂಸ್ಥಾಪನಾ ದಿನವನ್ನು ಇತ್ತೀಚೆಗೆ ಆಚರಿಸಲಾಯಿತು? ಐವತ್ತನೇ ಸಂಸ್ಥಾಪನಾ ದಿನ. ಸಮುದ್ರದ ಉಪ್ಪು ನೀರಿನ ಶುದ್ಧೀಕರಣಕ್ಕಾಗಿ ಇತ್ತೀಚೆಗೆ ಅಧಿಕ ಒತ್ತಡದ ಪಾಲಿಮಾರ್ ಪೊರೆಯನ್ನು ಅಭಿವೃದ್ಧಿಪಡಿಸಿದವರು ಯಾರು? ಉತ್ತರ ಡಿಆರ್ಡಿಒ. ಜಾಗತಿಕ ಪ್ರವೇಶ ಜಾಗೃತಿ ದಿನದ ಸಂದರ್ಭದಲ್ಲಿ ಇತ್ತೀಚೆಗೆ ಒಳಗೊಂಡಿರುವ ಭಾರತ ಶೃಂಗಸಭೆಯನ್ನು ಎಲ್ಲಿ ಆಯೋಜಿಸಲಾಯಿತು? ಉತ್ತರ ನವದೆಹಲಿ. ಡೆನ್ಮಾರ್ಕ್ನ ಇ ಮೆಥನಾಲ್ ಸ್ಥಾವರವು ವರ್ಷಕ್ಕೆ ಉತ್ಪಾದಿಸುವ ಇ ಮೆಥನಾಲ್ನ ಅಂದಾಜು ಪ್ರಮಾಣ ಎಷ್ಟು? ಉತ್ತರ ನಲವತ್ತೆರಡು ಟನ್. ಭಾರತದ ಮೊದಲ ಹೈಡ್ರೋಜನ್ ಚಾಲಿತ ಇಂಧನ ಕೋಶ ಟ್ರಕ್ ಅನ್ನು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಯಿತು? ಛತ್ತೀಸ್ಗಢ. ಇತ್ತೀಚೆಗೆ ಸ್ವೀಡನ್ಗೆ ಭಾರತದ ಹೊಸ ರಾಯಭಾರಿಯಾಗಿ ಯಾರನ್ನು ನೇಮಿಸಲಾಗಿದೆ? ಉತ್ತರ ಶ್ರೀ ಅನುರಾಗ್ ಭೂಷಣ್. ಖೇಲೋ ಇಂಡಿಯಾ ಯುವ ಕ್ರೀಡಾಕೂಟ ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ನಡೆಯಿತು? ಉತ್ತರ ಬಿಹಾರ.